Gobi ban Gobi ban ಅಂದ್ರಲ್ಲ, ಅದಕ್ಕೆ ಗೋಬಿನ ಕೇಳ್ತಾ ಇಲ್ಲ ಜನ. ಈಗ ನಮ್ಮಂತ ರಸ್ತೆ ಬದಿ ವ್ಯಾಪಾರಸ್ಥರಿಗೆ ಬಹಳ ವ್ಯಾಪಾರ ಕುಂಠಿತವಾಗೋಗ್ಬಿಟ್ಟಿದೆ ಫುಲ್. ಕಲ್ಲರ್ ಮಾತ್ರ ಬ್ಯಾನ್ ಮಾಡಿದ್ದಾರೆ. ಕಲ್ಲರು ಅಂದ್ರೆ ಇಷ್ಟು ಪ್ರಮಾಣ ಅಂತ ಇರುತ್ತೆ, ಆ ಪ್ರಮಾಣದಲ್ಲಿ ಬಳಸ್ಕೊಂಡು ವ್ಯಾಪಾರ ಮಾಡಬೇಕು ಅಂತ ಮಾನದಂಡ ಇದೆ. ಮತ್ತೆ FSI ಅದೇ ಹೇಳುತ್ತೆ. ನಮ್ದು ಅಂತಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ Gobi ವ್ಯಾಪಾರನೇ ಫುಲ್ ನಿಂತೋಗ್ಬಿಟ್ಟಿದೆ ವ್ಯಾಪಾರ. ನಾವೇನ್ ಕೇಳ್ಕೊಳ್ಳೋದು ಅಂದ್ರೆ Gobi ಬ್ಯಾನ್ ಆಗಿಲ್ಲ, ಗೋಬಿಗೆ ಹಾಕೋ ಬಣ್ಣ ಕೆಮಿಕಲ್ ಮಾತ್ರ ಬ್ಯಾನ್ ಆಗಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಸುಮಾರು ಸಲ ತಿಂದಿದ್ವಿ, ಡ್ರೈ Gobi ತಿಂದಿದ್ವಿ, ಮತ್ತು ಮಾಮೂಲಿ ಗೋಬಿನೂ ತಿಂದಿದ್ವಿ, ಮತ್ತು ನೂಡಲ್ಸ್ ಎಲ್ಲ ತಿಂದಿದ್ವಿ. ಆ ರೀತಿ ಕಲರ್ ಗಿಲ್ಲರ್ ಏನಿಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಯಾರು ಆ ಥರ ಹಬ್ಸಿರ್ಬೋದು Gobi ಬ್ಯಾನ್ ಅಂತ. ಆ್ಯಕ್ಚುಲಿ ಅದು ಕಲರ್ ಬ್ಯಾನ್ ಅಂತೇಳಿ, ಯಾಕಂದ್ರೆ ಒಬ್ಬೊಬ್ರು ಗೊತ್ತಿಲ್ಲದೆ ಜಾಸ್ತಿ ಕಲರ್ ಹಾಕ್ಬಿಟ್ಟು ಅದು ಅಟ್ರಾಕ್ಷನ್ಗೋಸ್ಕರ ಕಲರ್ ಹಾಕ್ತಾರೆ. ಆ ಕಲರ್ ಬ್ಯಾನ್ ಮಾಡಿರೋದು ಒಳ್ಳೇದೇನೆ. ಒಂದೊಂದ್ ಕಡೆ ಒಂದೊಂದ್ ಥರ ಇರುತ್ತೆ. ಇಲ್ಲಂತೂ ಸೂಪರ್ ಆಗಿದೆ ಸರ್. ಸುಮಾರು ಕಡೆ ಚೆನ್ನಾಗಿರುತ್ತೆ, ಎಲ್ಲೋ ಒಂದೊಂದ್ ಕಡೆ ನೀವು ಹೇಳ್ದಂಗೆ ಕಲರು ಜಾಸ್ತಿ ಆದಾಗ ಅದು ಎಡವಟ್ಟಾಗುತ್ತೆ. ಆ ಕಲರ್ ಬ್ಯಾನ್ ಮಾಡಿದ್ರೆ ಒಳ್ಳೇದು. Gobi ಏನು ಬ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ.
ಸರ್ಕಾರ ಹೇಳಿರೋದು Gobi ಬ್ಯಾನ್ ಮಾಡಿಲ್ಲ, ಗೋಬಿಗೆ ಹಾಕೋ ಕಲರ್ ಆಗಲಿ ಆ ಕೆಮಿಕಲ್ ಇದನ್ನಾಗ್ಲಿ ಅದನ್ನ ಮಾತ್ರ ನಾವು ಬ್ಯಾನ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಟಿವಿಗಳಲ್ಲಿ ಬಂದ ಒಂದು ಸಂದೇಶದಿಂದ Gobi ಬ್ಯಾನು Gobi ಬ್ಯಾನು ಅಂತ ಈಗ ಜನಗಳು ಹೊರಗಡೆ ಬಂದು ಆ Gobi ತಿನ್ನೋಕ್ಕೆ ಬಹಳ ಯೋಚನೆ ಮಾಡ್ತಾ ಇದ್ದಾರೆ. ಮೈಸೂರಲ್ಲ, ಇಡೀ ನಮ್ಮ ರಾಜ್ಯದಲ್ಲೇ ಸುಮಾರು ವ್ಯಾಪಾರಸ್ಥರಿಗೆ ಅದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಅದು ಕೆಲವು ವ್ಯಾಪಾರಸ್ಥರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಈಗ ಏನೋ ಒಂದ್ 2 ವರ್ಷದಿಂದ ಪರವಾಗಿಲ್ಲ, ವ್ಯಾಪಾರ ಸುಮಾರಾಗಿ ನಡೀತಾ ಇದೆ ಅನ್ನೋ ಟೈಮಲ್ಲಿ ಕಲರ್ Gobi ಬ್ಯಾನು Gobi ಬ್ಯಾನ್ ಅಂತ ಇದನ್ನು ಮಾಡಿ ಅದರಿಂದ ಸಾರ್ವಜನಿಕರಿಗೆ ಮನಸ್ಸಿನಲ್ಲಿ ಅದೇ ಬಂದು ತಲೆಯಲ್ಲಿ ಒಕ್ಬಿಟ್ಟಿದೆ. ಅದರಿಂದ ಈಗ ಯಾರು ಹೊರಗಡೆ ಬಂದು ಇದನ್ನ ಮಾಡ್ತಾ ಇಲ್ಲ.
ಮತ್ತೆ FSI ಏನ್ ಕೊಟ್ಟಿದ್ದಾರೆ, ವೆನಿಗರು, ಟೊಮೊಟೊ ಸಾಸು, ಅದನ್ನ ಬಳಸ್ಕೊಂಡೆ ನಾವು ವ್ಯಾಪಾರ ಮಾಡ್ತಾ ಇದೀವಿ ಅವತ್ತಿಂದನೂ. ಈಗ ಏನಾಗಿದೆ ಅಂದ್ರೆ, ಈಗ ಸ್ವಲ್ಪ ದಿವಸದಿಂದನೂ ಗೋಬಿನೇ ಬ್ಯಾನು ಗೋಬಿನೇ ಬ್ಯಾನು ಅಂತ ಹೇಳ್ಬಿಟ್ರು. ಅದರಿಂದ ನಮ್ಮಂತ ರಸ್ತೆ ಬದಿ ವ್ಯಾಪಾರಸ್ಥರಿಗೆ ಬಹಳ ವ್ಯಾಪಾರ ಕುಂಠಿತವಾಗೋಗ್ಬಿಟ್ಟಿದೆ ಫುಲ್. ಅದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ, ಕಲ್ಲರ್ ಮಾತ್ರ ಬ್ಯಾನ್ ಮಾಡಿದ್ದಾರೆ. ಕಲ್ಲರು ಅಂದ್ರೆ ಇಷ್ಟು ಪ್ರಮಾಣ ಅಂತ ಇರುತ್ತೆ, ಆ ಪ್ರಮಾಣದಲ್ಲಿ ಬಳಸ್ಕೊಂಡು ವ್ಯಾಪಾರ ಮಾಡ್ಬೇಕು ಅಂತ ಮಾನದಂಡ ಇದೆ. ಮತ್ತೆ FSI ಅದೇ ಹೇಳುತ್ತೆ. ಅದರಿಂದ ಏನಾಗುತ್ತೆ, ಹೆವಿ ಕಲರ್ ಬಳಸೋರ್ಗೆ ಮಾತ್ರ ಇದು ಕಲರ್ ಬ್ಯಾನ್ ಅಂತ ಮಾಡ್ಬಿಟ್ಟು ಈಗ ಏನಾಗಿದೆ, Gobi ವ್ಯಾಪಾರನೇ ಫುಲ್ ಎಲ್ಲ ನಮ್ದು ಅಂತಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ Gobi ವ್ಯಾಪಾರನೇ ಫುಲ್ ನಿಂತೋಗ್ಬಿಟ್ಟಿದೆ ವ್ಯಾಪಾರ. ನಾವೇನ್ ಕೇಳ್ಕೊಳ್ಳೋದು ಅಂದ್ರೆ, Gobi ಬ್ಯಾನ್ ಆಗಿಲ್ಲ, ಗೋಬಿಗೆ ಹಾಕೋ ಬಣ್ಣ ಕೆಮಿಕಲ್ ಮಾತ್ರ ಬ್ಯಾನ್ ಆಗಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಏನಾಗಿದೆ ಅಂದ್ರೆ, Gobi ಬ್ಯಾನ್ Gobi ಬ್ಯಾನ್ ಅಂದ್ರಲ್ಲ, ಅದಕ್ಕೆ ಗೋಬಿನ ಕೇಳ್ತಾ ಇಲ್ಲ ಜನ. ಈಗ ನಾವೇನ್ ಮನವಿ ಮಾಡ್ಕೊಳ್ಳೋದು ಅಂದ್ರೆ, Gobi ಬ್ಯಾನ್ ಆಗಿಲ್ಲ, Gobi ಬಳಸೋ ಅಂತ ಕೆಮಿಕಲ್ ಮಾತ್ರ ಬ್ಯಾನ್ ಮಾಡಿದ್ದಾರೆ ಅಂತ ನಾವು ನಿಮ್ ಮುಖಾಂತರ ನಾವು ಜನಗಳಿಗೆ ಕೇಳ್ಕೊತಾ ಇದೀವಿ. ಮಾಡಿದ್ರೆ ಕ್ಲೀನ್ ಆಗಿ ಕರೆಕ್ಟ್ ಆಗಿ ಕ್ವಾಂಟಿಟಿ ಕ್ಲೀನ್ ಆಗಿ ಹಾಕಿ ಬೇಯಿಸಿದ್ರೆ ಕ್ಲೀನ್ ಆಗಿ ಅದೇ ಒಂದು ಒಳ್ಳೆ ಕಲರ್ ಬರುತ್ತೆ, ನ್ಯಾಚುರಲ್ ಆಗೇ ಬರುತ್ತೆ ಕಲರ್. ಕಲರ್ ಅವಶ್ಯಕತೆ ಇಲ್ಲ. ಟೊಮೊಟೊ ಸಾಸ್ಗೆ ಇಷ್ಟು ಪ್ರಮಾಣ ಅಂತ ಇದೆ, ಅದರಲ್ಲಿ ಯಾವ್ದು ಇದು ಬುಷ್ ಅಂತ ಒಂದು ಇಟ್ಕೊಂಡಿದ್ರೆ FSI certificate ಆಗಿದೆ. ಇಷ್ಟು ಮಿಲಿ ಅಂತ ಹಾಕಬೇಕು, ಅದಕ್ಕೆ ಇಷ್ಟು ಮಿಲಿಗೆ ಹಾಕ್ಬೇಕು. ಹಂಗ ಅದನ್ನ ಹಾಕೊಂಡು ಬಳಸ್ತಾ ಇದೀವಿ ಕಲರ್ಗೆ, ಟೊಮೊಟೊ ಸಾಸ್ಗೆ. ನಾವು ಟೊಮೊಟೊ ಸಾಸ್ ಬಂದ್ರೆ ಟೊಮೊಟೊದಲ್ಲಿ ಮಾಡೋದು ನಾವು. ಅದು ನಮ್ಗೆ ಯಾವತ್ತು ಜನ ಕಂಪ್ಲೇಂಟ್ ಮಾಡಿಲ್ಲ ಸ್ಥಳೀಯವಾಗಿ. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಸ್ಥಳೀಯರು, ನಮ್ಮ ಲೋಕಲ್ ಜನ ಕ್ಲೀನ್ ಆಗಿ ನೀಟಾಗಿ ಮಾಡ್ತಾ ಇದಾರೆ ಸರ್. ಇಲ್ಲಿ ಈಗ ಹೊರ ರಾಜ್ಯದಿಂದ ಬಂದು ಇಲ್ಲಿ ಬಂದಿಲ್ಲ ಅಂತಾರೆ ಏನ್ ಮಾಡ್ತಾ ಇದಾರೆ ಅಂದ್ರೆ, ಇಲ್ಲಿ ಅವ್ರ ಇಷ್ಟ ಬಂದಾಗ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಮಾನದಂಡ ಇಲ್ಲ, ಏನಿಲ್ಲ. ಅವ್ರು ಬಂದಿರೋದೇನಕ್ಕೆ? ಸಂಪಾದನೆ ಮಾಡಕ್ಕೆ. ಜನಗಳು ಹೆಂಗ್ ಬೇಕಂಗ್ ಕೊಟ್ಟು ನಮ್ಮ ಸ್ಥಳೀಯವಾಗಿ ಹೊಟ್ಟೆಪಾಡಿಗೋಸ್ಕರ ಮಾಡೋ ಅಂತ ರಸ್ತೆ ಬದಿನ ಅವರೆಲ್ಲ ಸೇರಿ ಹಾಳು ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯವಾಗಿ ಯಾರು ವ್ಯಾಪಾರ ಮಾಡ್ತಾರೆ ಅವರೆಲ್ಲ ನೀಟಾಗಿ ಶುಚಿತ್ವವಾಗಿ ಎಲ್ಲಾ ತರನು ಕಾಪಾಡ್ಕೊಂಡು ಹೋಗ್ತಾ ಇದಾರೆ. ನಮ್ಗೆ ಸರ 5 ವರ್ಷದಲ್ಲೇ ನಮ್ಗೆ ಮಹಾನಗರ ಪಾಲಿಕೆ ನಮ್ಗೆಲ್ಲ ಕಾರ್ಡ್ ಕೊಟ್ಟಿದ್ದಾರೆ. ರಸ್ತೆ ಬದಿ ವ್ಯಾಪಾರಸ್ಥರಿಗೆಲ್ಲ ಕಾರ್ಡ್ ಕೊಟ್ಟಿದ್ದಾರೆ ನಮ್ಗಿದು. ರಸ್ತೆ ಬದಿ ವ್ಯಾಪಾರಸ್ಥರಿಗೆಲ್ಲ ಮೈಸೂರಲ್ಲಿ ಸ್ಟ್ರೀಟ್ ವೆಂಡರ್ಸ್ ಅಂತ ಮಾಡಿ ನಮ್ಮ ಅಧ್ಯಕ್ಷರು ಭಾಸ್ಕರ್ ರಾಜರ್ಸ್ ಅಂತ ಇದ್ದಾರೆ, ಗುರುಸಾಮಣ್ಣ ಅಂತ ಇದ್ದಾರೆ. ಇವರೆಲ್ಲ ಇದೆಲ್ಲ ಬಂದು ನಾವು TVC ಸದಸ್ಯರು ಮೈಸೂರಲ್ಲಿ 3,500ದಿಂದ 4,000 ಜನಕ್ಕೆ ರಸ್ತೆ ಬದಿಯವರಿಗೆ ಕಾರ್ಡ್ ಕೊಟ್ಟಿದ್ದಾರೆ ಕಾರ್ಪೊರೇಷನ್ ಇಂದ. ಆದ್ರೆ ಒಂದೇನಪ್ಪಾ ಅಂದ್ರೆ ಸ್ಥಳೀಯವಾಗಿರೋರ್ಗೆ ಮಾತ್ರ ರಸ್ತೆ ಬದಿಲಿ ವ್ಯಾಪಾರ ಮಾಡ್ಬೇಕು ಅಂತ ಮಾನದಂಡ ಮಾಡಿದ್ದಾರೆ. ಇಲ್ಲಿ ಹೊರ ರಾಜ್ಯದವ್ರು ಬಂದು ಅವ್ರ ಇಷ್ಟ ಬಂದಂಗ ಮಾಡ್ಕೊಂಡು ಹೋಯ್ತಾರೆ. ಪಾನಿಪುರಿ ಸಿಕ್ತಂಗೆ ನೀರು, ಬೆಳಗ್ಗೆ ಬಂದು ಎಲ್ಲೋ ನಿಂತಿರ್ತಾರೆ, ಒಂದ್ ಕಾಲೇಜು ಸ್ಕೂಲ್ ಹತ್ರ ಬಂದು ನಿಂತ್ಕೋತಾರೆ, ಹಾಸ್ಪಿಟ್ಲ್ ಹತ್ರ ಅದೇ ನೀರು ಬಳಸ್ತಾರೆ, ಅದ್ರಲ್ಲೇ ತೊಳಿತಾರೆ, ಅದ್ರಲ್ಲೇ ಕೊಡ್ತಾರೆ ಜನಗಳಿಗೆ. ಇದರಿಂದ ನಮ್ಗೆ ಸಮಸ್ಯೆ ಆಗಿದೆ. ಸ್ಥಳೀಯವಾಗಿ ಬದುಕೋದು ಬಹಳ ಕಷ್ಟ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಸರ್. ಇದು ನಾವಿದನ್ನ ಪ್ರತಿನಿತ್ಯ ನಮ್ಮ ಸಭೆ ಏನ್ ಕರೀತಾರೆ ಮಹಾನಗರ ಪಾಲಿಕೆ, ಅಲ್ಲಿ ಪ್ರತಿನಿತ್ಯ ನಾವು ಇದನ್ನ ಕಂಪ್ಲೇಂಟ್ ಮಾಡ್ತಾ ಇದೀವಿ. ನಮ್ಗೆ ಮಹಾನಗರ ಪಾಲಿಕೆಯಿಂದ ಸರಿಯಾಗಿ ಅಧಿಕಾರಿಗಳಿಂದ ನಮ್ಗೆ ಸ್ಪಂದನೆ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ ನಮ್ಗೆ.
ಸುಮಾರು ಸಲ ತಿಂದಿದ್ವಿ, ಡ್ರೈ Gobi ತಿಂದಿದ್ವಿ, ಮತ್ತು ಮಾಮೂಲಿ ಗೋಬಿನೂ ತಿಂದಿದ್ವಿ, ಮತ್ತು ನೂಡಲ್ಸ್ ಎಲ್ಲ ತಿಂದಿದ್ವಿ. ಆ ರೀತಿ ಕಲರ್ ಗಿಲ್ಲರ್ ಏನಿಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಓಕೆ
ಇವ್ರದ್ದು ಒಳ್ಳೆ ಫೇಮಸ್ ಇದೆ, ಈ ಜಾಗನೂ ಒಳ್ಳೆ ಚೆನ್ನಾಗಿದೆ, ತುಂಬ ಜನ ಬಂದು ತಿಂತಾರೆ, ಯಾರೇನು ಕಂಪ್ಲೇಂಟ್ ಮಾಡಿಲ್ಲ.
ಓಕೆ
ಯಾರು ಆ ಥರ ಹಬ್ಸಿರ್ಬೋದು Gobi ಬ್ಯಾನ್ ಅಂತ. ಆ್ಯಕ್ಚುಲಿ ಅದು ಕಲರ್ ಬ್ಯಾನ್ ಅಂತೇಳಿ, ಯಾಕಂದ್ರೆ ಒಬ್ಬೊಬ್ರು ಗೊತ್ತಿಲ್ಲದೆ ಜಾಸ್ತಿ ಕಲರ್ ಹಾಕ್ಬಿಟ್ಟು ಅದು ಅಟ್ರಾಕ್ಷನ್ಗೋಸ್ಕರ ಕಲರ್ ಹಾಕ್ತಾರೆ. ಆ ಕಲರ್ ಬ್ಯಾನ್ ಮಾಡಿರೋದು ಒಳ್ಳೇದೇನೆ. Gobi ಬ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ Gobi ಎಲ್ಲರೂ ತಿಂತಾರೆ, ಚೆನ್ನಾಗಿದೆ.
ಓಕೆ, ನೀವು ಇಷ್ಟು ವರ್ಷದಿಂದ ತಿಂತಿದ್ರಲ್ಲ, ಟೇಸ್ಟ್ ಹೇಗಿರುತ್ತೆ ಸರ್ ಗೋಬಿದು ಆಕ್ಚುಲಿ?
ಹೌದು, ಗೋಬಿದ ಅದೇ ಒಂದೊಂದ್ ಕಡೆ ಒಂದೊಂದ್ ಥರ ಇರುತ್ತೆ. ಇಲ್ಲಂತೂ ಸೂಪರ್ ಆಗಿದೆ ಸರ್.
ಓಕೆ.
ಸುಮಾರು ಕಡೆ ಚೆನ್ನಾಗಿರುತ್ತೆ, ಎಲ್ಲೋ ಒಂದೊಂದ್ ಕಡೆ ನೀವು ಹೇಳ್ದಂಗೆ ಕಲ್ಲರು ಜಾಸ್ತಿ ಆದಾಗ ಅದು ಎಡವಟ್ಟಾಗುತ್ತೆ. ಆ ಕಲರ್ ಬ್ಯಾನ್ ಮಾಡಿದ್ರೆ ಒಳ್ಳೇದು. Gobi ಏನು ಬ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ, ಚೆನ್ನಾಗಿದೆ.
ಈಗ ಸರ್ಕಾರ ಹೇಳಿರೋದು Gobi ಬ್ಯಾನ್ ಮಾಡಿಲ್ಲ, ಗೋಬಿಗೆ ಹಾಕೋ ಕಲರ್ ಆಗಲಿ ಆ ಕೆಮಿಕಲ್ ಇದನ್ನಾಗ್ಲಿ ಅದನ್ನ ಮಾತ್ರ ನಾವು ಬ್ಯಾನ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಟಿವಿಗಳಲ್ಲಿ ಬಂದ ಒಂದು ಸಂದೇಶದಿಂದ Gobi ಬ್ಯಾನು Gobi ಬ್ಯಾನು ಅಂತ ಈಗ ಜನಗಳು ಹೊರಗಡೆ ಬಂದು ಆ Gobi ತಿನ್ನೋಕ್ಕೆ ಬಹಳ ಯೋಚನೆ ಮಾಡ್ತಾ ಇದ್ದಾರೆ. ಅದರಿಂದ ಮೈಸೂರಲ್ಲ, ಇಡೀ ನಮ್ಮ ರಾಜ್ಯದಲ್ಲೇ ಸುಮಾರು ವ್ಯಾಪಾರಸ್ಥರಿಗೆ ಅದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಅದು ಕೆಲವು ವ್ಯಾಪಾರಸ್ಥರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಈಗ ಅವ್ರ ಮಕ್ಕಳು ಸ್ಕೂಲು ಇವುಗಳ ಸೇರಿಸ್ಬೇಕಾದ್ರೆ, ಮನೆ ಬಾಡಿಗೆ ಕಟ್ಟಬೇಕಾದ್ರೆ ಕೆಲವ್ರಿಗೆಲ್ಲ ಬಹಳ ಆರ್ಥಿಕ ಪರಿಸ್ಥಿತಿ ಬಹಳ ಇದಾಗೋಗಿದೆ. ಕೋವಿಡ್ ಟೈಮಲ್ಲಿ ಎಷ್ಟೋ ವರ್ಷಗಳ ಕಾಲ ವ್ಯಾಪಾರಕ್ಕೂ ಅವಕಾಶ ಕೊಟ್ಟಿರ್ಲಿಲ್ಲ. ಆ ಕೆಲವು ಟೈಮಲ್ಲಿ ಕೊಟ್ಟಿರೋ ಟೈಮಲ್ಲಿ ವ್ಯಾಪಾರ ಮಾಡಕ್ಕೆ ಅನುವು ಆಗಿರ್ಲಿಲ್ಲ. ಈಗ ಏನೋ ಒಂದ್ 2 ವರ್ಷದಿಂದ ಪರವಾಗಿಲ್ಲ, ವ್ಯಾಪಾರ ಸುಮಾರಾಗಿ ನಡೀತಾ ಇದೆ ಅನ್ನೋ ಟೈಮಲ್ಲಿ ಈ ಕಲರ್ Gobi ಬ್ಯಾನು Gobi ಬ್ಯಾನ್ ಅಂತ ಇದನ್ನು ಮಾಡಿ ಅದರಿಂದ ಸಾರ್ವಜನಿಕರಿಗೆ ಮನಸ್ಸಿನಲ್ಲಿ ಅದೇ ಬಂದು ತಲೆಯಲ್ಲಿ ಒಕ್ಬಿಟ್ಟಿದೆ. ಅದರಿಂದ ಈಗ ಯಾರು ಹೊರಗಡೆ ಬಂದು ಇದನ್ನ ಮಾಡ್ತಾ ಇಲ್ಲ. ಅದರಿಂದ Gobi ಬ್ಯಾನ್ ಆಗಿಲ್ಲ. ಗೋಬಿಗೆ ಹಾಕೋ ಕಲರ್ ಆಗಲಿ ಕೆಮಿಕಲ್ ಆಗಲಿ ಮಾತ್ರ ಬ್ಯಾನು ಅಂತ ನಮ್ಮ Karnataka ಸರ್ಕಾರದ ಘನತೆವೆತ್ತ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು ಪ್ರೆಸ್ ಮೀಟಲ್ಲೆಲ್ಲ ಇದು ಮಾಡಿದ್ದಾರೆ. ಆದ್ರೂ ಜನಕ್ಕೆ ಅದ್ರ ಬಗ್ಗೆ ಪ್ರಚಾರ ಕಮ್ಮಿ ಆಗ್ಬಿಟ್ಟಿದೆ. Gobi ಬ್ಯಾನ್ ಅನ್ನೋದು ಪ್ರಚಾರ ಆಗಿದೆ ವಿನಃ Gobi ಬ್ಯಾನ್ ಅಲ್ಲ, ಗೋಬಿಗಾಗ ಕಲರ್ ಮಾತ್ರ ಬ್ಯಾನ್ ಅಂತ ಹೇಳಿದ್ದು ಪ್ರಚಾರ ಆಗಿಲ್ಲ. ಅದರಿಂದ ಎಷ್ಟೋ ಬಡ ವ್ಯಾಪಾರಿಗಳಿಗೆ, ಅದರಲ್ಲೂ ರಸ್ತೆ ಬದಿ ಮಾಡೋ ವ್ಯಾಪಾರಿಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಾವು ಸಾರ್ವಜನಿಕರಾಗಿ, ನಾನು ಹೊರಗಡೆ ಎಲ್ಲ ಬಂದು Gobi ಎಲ್ಲ ಯೂಸ್ ಮಾಡಿದ್ದೀನಿ, ತಿಂದು ನೋಡ್ತೀವಿ. ಕೆಲವು ಕಡೆ ನಮಗೆ ಒಂದು ಕಡೆ ವ್ಯಾಪಾರ Gobi ಕ್ಲಿಯರೆನ್ಸ್ ಆಗಿ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಡೆ ನಾವೆಲ್ಲ ಅಲ್ಲಿಗೆ ಹೋಗಿ ತಿನ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಬರ್ತೀವಿ. ಇದು ತಪ್ಪು ಕಲ್ಪನೆಯಿಂದ ಜನಕ್ಕೆ ತೊಂದರೆ ಆಗ್ತಿದೆ. ದಯವಿಟ್ಟು ಬಡ ವ್ಯಾಪಾರಿಗಳಿಗೆ ತೊಂದರೆ ಆಗದ ರೀತಿ ಎಲ್ಲರೂ ಸಾರ್ವಜನಿಕರು ಸಹಕರಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.